ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ವಿಜೃಂಭಣೆಯಿಂದ ಜರುಗಿದ ಸಂತ ಸೇವಾಲಾಲ್ ಮರಿಯಮ್ಮ ಮೂರ್ತಿ ಮೆರವಣಿಗೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಜನವರಿ 19ರಂದು ಸಂತ ಸೇವಾಲಾಲ್ ಹಾಗೂ ಮರಿಯಮ್ಮ ದೇವಿ ಮೂರ್ತಿ ಪ್ರತಿಷ್ಠಾಪನೆ ಅಂಗವಾಗಿ ಇಳಕಲ ನಗರದಲ್ಲಿ ಸಂತ ಸೇವಾಲಾಲ್ ಮರಿಯಮ್ಮ ದೇವಿ ಮೂರ್ತಿ ಮೆರವಣಿಗೆ ಹಾಗೂ 101 ಕುಂಭ ಮೆರವಣಿಗೆ ಶಾಸಕ ವಿಜಯಾನಂದ ಕಾಶಪ್ಪನವರ್ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮಹಾಂತೇಶ್ ನರಗುಂದ್ ಬುಧವಾರ ಚಾಲನೆ ನೀಡಿದರು. ಬಸವನಗರದ ಗಣೇಶ ಗುಡಿಯಿಂದ ಆರಂಭವಾದ ಕುಂಭ ಮೆರವಣಿಗೆ ಬಸವೇಶ್ವರ ವೃತ್ತ, ಪ್ರವಾಸಿ ಮಂದಿರ, ಮಹಾಂತ ಗಂಗೋತ್ರಿ ಬಸ್ ನಿಲ್ದಾಣ, ಕಂಠಿ ವೃತ್ತ, SRK ವೃತ್ತ, ದೇವರ ದಾಸಿಮಯ್ಯ ವೃತ್ತ, ಶ್ರೀನಿವಾಸ ಚಿತ್ರಮಂದಿರ ಮಾರ್ಗವಾಗಿ ಹೊಸೂರು ಗ್ರಾಮಕ್ಕೆ ತೆರಳಿತು. ಸೇವಾಲಾಲ್ ಜಯಂತಿ ಸಮಿತಿ ಗೌರವಾಧ್ಯಕ್ಷ ನಾಗರಾಜ್ ಪವಾರ್, ಮುತ್ತಣ್ಣ ನಾಯಕ್, ಪರಶುರಾಮ್ ಕಾರ್ಬಾರಿ, ಶಂಕರಪ್ಪ ರಾಠೋಡ್, ಸೋಮಲಪ್ಪ ರಾಠೋಡ್, ಶಂಕರಪ್ಪ ಪವಾರ್, ಪರಸಪ್ಪ ನಾಯಕ್, ಗುರಪ್ಪ ರಾಠೋಡ್, ಯಲ್ಲಪ್ಪ ರಾಠೋಡ್ ಮತ್ತು ಸಮಾಜದ ಯುವಕರು, ಮಹಿಳೆಯರು ಪಾಲ್ಗೊಂಡಿದ್ದರು.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.